ಮುಳಬಾಗಿಲು ಇತಿಹಾಸದಲ್ಲೇ ಮೊಟ್ಟ ಮೊದಲ ಬಾರಿಗೆ ನಮ್ಮ ನಾಯಕರಾದಂಥ ಕೊತ್ತೂರು ಮಂಜಣ್ಣರವರ ಒಂದು ಮಾರ್ಗದರ್ಶನದಲ್ಲಿ ನಮ್ಮ ಈ ಕ್ಷೇತ್ರದ ಅಭ್ಯರ್ಥಿಯಾದಂತಹ ಏನು ಸುಮಾರು ನನಗೆ 70,000 ಜನ ಓಟ್ ಕೊಟ್ಟಿದ್ದಾರೆ, ಅದಕ್ಕೆ ಋಣ ತೀರಿಸ್ಕೋಬೇಕಂತ ಸದಾ ನಮ್ಮ ಕ್ಷೇತ್ರದಲ್ಲಿ ಸೇವೆ ಮಾಡಿಕೊಂಡು ಬರ್ತಾ ಇದ್ದಾರೆ. ಅದರಲ್ಲಿ ಮುಖ್ಯವಾಗಿ ಒಳ್ಳೆ ಒಳ್ಳೆ ಯೋಜನೆಗಳ ಹಾಕ್ಕೊಂಡು ನಿರಂತರವಾಗಿ ನಮ್ಮ ಕ್ಷೇತ್ರದಲ್ಲಿ ಸೇವೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇವರು 20ನೇ ತಾರೀಕೇನು ಇದೇ ಚೌಟ್ರಿ ಪೂಲ್ಚಂದ್ ಚೌಟ್ರಿನಲ್ಲಿ ಉದ್ಯೋಗ ಮೇಳವನ್ನು, ಬೃಹತ್ ಉದ್ಯೋಗ ಮೇಳವನ್ನು ಆಯೋಜನೆ ಮಾಡಿದ್ದಾರೆ. ಇದರಲ್ಲಿ ಸುಮಾರು 3,000ಕ್ಕಿಂತ ಹೆಚ್ಚು ಜನ ನಮ್ಮ ಯುವಕರು ಇವತ್ತು ಆನ್ಲೈನ್ನಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಾರೆ. ಮತ್ತು ಅದು ಫೋನ್ಗಳ ಮುಖಾಂತರ 1,000 ಜನ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಸುಮಾರು 64ರಿಂದ 100 ಕಂಪನಿಗಳು ಭಾಗವಹಿಸ್ತಾ ಇದೆ. ಈ ಒಂದು ಅವಕಾಶವನ್ನು ನಮ್ಮ ತಾಲೂಕಿನಲ್ಲಿ ಏನು ನಿರುದ್ಯೋಗಿಗಳಿದ್ದಾರೆ ಅವರು ಈ ಅವಕಾಶವನ್ನು ಸದುಪಯೋಗ ಮಾಡಿಕೊಂಡು ಈ ಬೃಹತ್ ಉದ್ಯೋಗ ಮೇಳ ಯಶಸ್ವಿ ಮಾಡಬೇಕಂತ ಕೇಳ್ಕೊತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಏನು ನಮ್ಮ ಯುವಕರು ಬರ್ತಾರೆ, ತಾವು ದಯವಿಟ್ಟು ನೀವು ಏನು ವಿದ್ಯಾ ಅರ್ಹತೆ ಅಂದರೆ ವಿದ್ಯಾಭ್ಯಾಸದ ಎಲ್ಲ ಸಂಬಂಧಪಟ್ಟ ಎಲ್ಲ ದಾಖಲೆಗಳು, ಅದ್ರ ಜೊತೆ ರೆಸ್ಯೂಮೆಯನ್ನು ತಗೊಬರ್ಬೇಕು. ಮತ್ತು ನಮ್ಮ ನಾಯಕರುಗಳು ಹೇಳ್ದಂಗೆ ತಾವು ಒಂದೇ ಟೈಮ್ನಲ್ಲಿ ಬಂದರೆ ತುಂಬ ಇದಾಗ್ತದೆ. ಯಾಕಂತ ಹೇಳಿದ್ರೆ ಸುಮಾರು 4,000 ಜನ ನಿರುದ್ಯೋಗಿಗಳು ಬರ್ತಾ ಇದ್ದಾರೆ. ಅದಕ್ಕಾಗಿ ಹಂತ ಹಂತದಲ್ಲಿ ತಾವು ಬಂದರೆ ನಿಮಗೆ ಇಲ್ಲಿ ಊಟದ ವ್ಯವಸ್ಥೆ ಮತ್ತು ಟಿಫನ್ ವ್ಯವಸ್ಥೆ ಎಲ್ಲ ರೀತಿ ನಿಮಗೆ ಇಲ್ಲಿ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಮತ್ತು ನೀವು ಏನು ಈ ಕಾರ್ಯಕ್ರಮಕ್ಕೆ ಬಂದಿದ್ದೀರಾ, ಇದರಲ್ಲಿ ಸುಮಾರು ಟಾಟಾ ಕಂಪ್ನಿಯಿಂದ 2,000 ಹೆಣ್ಮಕ್ಳಿಗೆ ಅಲ್ಲೇ ಸ್ಥಳದಲ್ಲೇ ನಾವು ಅಪಾಯಿಂಟ್ಮೆಂಟ್ ಮಾಡ್ತೀವಂತ ಅವರು ಆಶ್ವಾಸನೆ ಕೊಟ್ಟಿದ್ದಾರೆ. ಅವರ ಅಣ್ಣ ಅವ್ರಿಗೆ ಕಂಪ್ನಿ ಏರ ಈವೆಂಟ್ ಮ್ಯಾನೇಜ್ಮೆಂಟ್ ಏನಿದ್ದಾರೆ ಅವ್ರು ಹೇಳ್ತಾ ಇದ್ದಾರೆ, ಯಾರು ಗೇಟ್ಗಿಂತ ಆಚೆ ಅವರು ಸ್ವಯಂ ಅಂದರೆ ನನಗೆ ಬೇಡ ಅಂತ ಹೋಗೋರ್ಗೆ ಇಲ್ಲಿ ಅವಕಾಶ ಇಲ್ಲ. ಆದರೆ ಯಾರ್ಯಾರು ಬರ್ತಾರ ಎಲ್ರಿಗೂ ಯಾವುದೇ ಅವ್ರಿಗೆ ವಿದ್ಯೆ ಅರ್ಹತೆ ಮತ್ತು ಅವ್ರಿಗೆ ಏನು ಸ್ಕಿಲ್ ಇದೆ ಅದರ ಅನುಗುಣವಾಗಿ ಜಾಬ್ ಖಂಡಿತವಾಗಿ ಸಿಗುತ್ತೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಖಂಡಿತವಾಗಿ ಸಿಕ್ಕೇ ಸಿಗ್ತದೆ. ನೀವು ಒಂದೇ ಕಂಪ್ನಿ ಅಲ್ಲ, 4-5 ಕಂಪ್ನಿನಲ್ಲಿ ಟ್ರೈ ಮಾಡಿ, ನಿಮಗೆ ಯಾವುದೇ ಅಡ್ಜಸ್ಟ್ ಆಗ್ತದೆ ಆ ಕಂಪ್ನಿನಲ್ಲಿ ನೀವು ಜಾಬ್ ತಗೊಂಡು ನಿಮ್ಮ ಏನು ಜೀವನ ಇದೆ ಅದ ಉತ್ತಮ ರೀತಿಯಲ್ಲಿ ನಡ್ಸ್ಕೊಂಡು ಹೋಗ್ಬೇಕಂತ ಕೇಳ್ಕೊಂತ ಈ ಕಾರ್ಯಕ್ರಮಕ್ಕೆ ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತರು ನಾಯಕರು ಶ್ರಮಿಸ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಈ ಏನು ಅವ್ರಿಗೆ ಅನುಕೂಲ ಆಗ್ತದೆ, ಅದರಿಂದ ಅವ್ರೇನು ನಮಗೆ ಒಳ್ಳೆಯ ಟೈಮ್ನಲ್ಲಿ ನಮ್ಮ ನಾಯಕರಿಗೆ ನೆನೆಸ್ಕೊಂಡು ಮುಂದಿನ ದಿನಗಳಲ್ಲಿ ಇದು ಪ್ರತಿಫಲ ನಮ್ಮ ಆದಿನಾರಾಯಣ ಅವ್ರಿಗೆ ಸಿಗಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ये आप तमाम मुसलमानों हमारे मुसलमानों को कन्नड़ा नहीं आता, इसलिए मुझे भी ज़रा कन्नड़ा में प्रॉब्लम, ನಾವೆಲ್ಲ ಕನ್ನಡ ಮಾತಾಡಿ ಮಾತಾಡಿ ಉರ್ದು ಸ್ವಲ್ಪ ನಮಗೆ ಕಡಿಮೆ. ಅದಕ್ಕೆ जो भी हमारे स्टूडेंट्स हैं जो डिग्री कर कर हैं, 5वीं क्लास से ऊपर जो डिग्री भी ITI diploma जो भी पढ़कर हैं, सभी को कारपेंटर हो, पेंटर हो, नर्स हो, ड्राइवर हो, हर लोगों को यहाँ हमारा आदिनारायण साहब 20 तारीख को फूलचंद कन्वेंशन हॉल में एक उद्योग मेला कर कर हैं। इसमें हाँ, एक 100 कंपनियां पार्टिसिपेट कर रहे हैं। ये कंपनियां के अब जो भी तुम्हारा पढ़कर लिखकर है, वो मार्क्स कार्ड जो भी तो पांचवी पढ़े रहे तो भी यहाँ ड्यूटी पक्की मिलती है। इसलिए आप सभी लोग से गुजारिश है, आप आपका रेज्यूमे लेकर और जो आपके मार्क्स कार्ड, टीसी वगैरह हैं, वो लेकर 20 तारीख को ये हमारे फूलचंद कन्वेंशन हॉल 9 घंटे से लेकर शाम के 6 बजे तक ये उद्योग मेला है। इसमें आप पार्टिसिपेट कर कर 100% जितने भी लोग ये उद्योग मेला में पार्टिसिपेट करेंगे, हर लोगों को यहाँ जॉब मिलने के वायदा कर रहे हैं। हमारे आदिनारायण साहब उनको डायरेक्शन देकर हैं। हमारा मंजना भी ये प्रोग्राम में शिरकत कर रहे हैं। इसीलिए हमारे जो भी पढ़ लिख कर नौजवान है, जो काम नहीं मिलने की वजह से बेकार है, उनको एक अच्छी अपॉर्चुनिटी है। आप सभी लोग इसमें हिस्सा लेकर आप आपकी ड्यूटी पक्की कर लें बोल के मैं आजिज़ाना गुजारिश करते हुए, इसी तरह हमारा आदिनारायण साहब का, कोत्तूर मंजुनाथ साहब का मैं शुक्रिया बजा लाता हूँ।